ಶುಭೋದಯ, ನಮಸ್ಕಾರ, welcome to Yoyo Kannada. ಶಿಸ್ತು ನೋಟಿಸ್ ಕೊಟ್ಟರು ಲೆಕ್ಕಕ್ಕೆ ಇಲ್ಲ, ದೆಹಲಿಗೆ ಕರೆಸಿ ಕಿವಿ ಹಿಂಡಿದ್ರು ಕ್ಯಾರೆ ಇಲ್ಲ ಎನ್ನುವಂತಾಗಿದೆ ಬಿಜೆಪಿ ಕರ್ನಾಟಕ ನಾಯಕರ ಸ್ಥಿತಿ. ಕಳೆದ ದಿನವಷ್ಟೇ ಹೈಕಮಾಂಡ್ ಅಂಗಳದಲ್ಲಿ ನಿಂತು ಎಲ್ಲವೂ ಇತ್ಯರ್ಥ ಆಯಿತು, ಇನ್ನೇನು ಬಣ ಬಡಿದಾಟ ಮುಗಿತು ಅಂದುಕೊಂಡ್ರೆ ಇದೆಲ್ಲ ಸುಳ್ಳು, ನನ್ನ ಹೋರಾಟ ಮಾತ್ರ ನಾನು ಬಿಡೋದಿಲ್ಲ ಎಂದು ಬಿಜೆಪಿ ಫೈರ್ ಬ್ರ್ಯಾಂಡ್ ನಾಯಕ ಬಸನಗೌಡ ಪಾಟೀಲ್ Yatnal ಗುಟ್ರು ಹಾಕುತ್ತಲೇ ಇದ್ದಾರೆ. ಮೊದಲು ಮೊದಲು ನೋಟಿಸ್ ಬಂದ ತಕ್ಷಣ ಇದೆಲ್ಲ ಫೇಕ್ ಎನ್ನುತ್ತಿದ್ದವರು ಸೈಲೆಂಟ್ ಆಗಿ ವಕ್ಫ್ ನೆಪದಲ್ಲಿ ನೋಟಿಸ್ನಂತೆ ಹಾಜರಾಗಿದ್ರು. ಆದ್ರೆ ಈಗ ಮತ್ತೆ ಅದೇ ಕೆಲಸ, ಅದೇ ಮಾತು. ಇದು ಬಿಜೆಪಿಯನ್ನ ಹೇಗೆ ಇಕ್ಕಟ್ಟಿಗೆ ಸಿಲುಕಿಸಿದೆ ಗೊತ್ತಾ? ಹೌದು, ದಿನ ಸಾಯೋವರೆಗೆ ಅಳುವವರು ಯಾರು ಎನ್ನುವಂತೆ ಬಿಜೆಪಿ ಸ್ಥಿತಿಯಾಗಿದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಮತ್ತು ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಮಾತಾಡುವ ಶಾಸಕ ಬಸನಗೌಡ ಪಾಟೀಲ್ Yatnal ಮತ್ತೆ ಅದೇ ದಾಟಿ ತೆಗೆದಿದ್ದಾರೆ. ಬಣದ ಬಂಡಾಯದ ಬೆಂಕಿ ತಣಿಯುವಂತೆ ಕಾಣುತ್ತಿಲ್ಲ. ಕಳೆದ ದಿನ ಶಿಸ್ತು ಸಮಿತಿ ಮುಂದೆ ಹಾಜರಾಗಿದ್ದ Yatnal ತಂಡ ಮತ್ತೆ ದೆಹಲಿಯಲ್ಲಿ ಸಭೆ ಮಾಡಿತ್ತು. ಈ ಮೂಲಕ ಮತ್ತೆ ಬಿಜೆಪಿಯಲ್ಲಿ ಒಗ್ಗಟ್ಟು ಪ್ರದರ್ಶಿಸಿದೆ ಎಂದುಕೊಂಡ್ರೆ ಈ ಮೀಟಿಂಗ್ ಓನ್ಲಿ ವಕ್ಫ್ ಬಗ್ಗೆ ಮಾತ್ರ ಎನ್ನಲಾಗ್ತಾ ಇದೆ. ಇನ್ನು Yatnal ಬಣದ ರಮೇಶ್ ಜಾರಕಿಹೊಳಿ ಮಾತನಾಡಿ, ವಿಜಯೇಂದ್ರಗೆ ಹುಡುಗಾಟಿಕೆ ಬುದ್ಧಿ ಇದೆ, ಸಣ್ಣ ಹುಡುಗ ಆಗಿದ್ದಾನೆ, ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ BY Vijayendra ಲಾಯಕ್ ಇಲ್ಲ, ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಡಬೇಕೆಂದು ಹೇಳಿದ್ದೇವೆ. ಯಡಿಯೂರಪ್ಪನವರು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದ್ದರು. ಆದರೆ ಯಡಿಯೂರಪ್ಪ ಮಗನಾಗಿ ಆ ಸ್ಥಾನಕ್ಕೆ ತಲುಪಿ ವ್ಯರ್ಥವಾಗುತ್ತಿದ್ದಾರೆ. ಈಗ ಅಧ್ಯಕ್ಷ ಸ್ಥಾನ ತ್ಯಜಿಸಿ ಅನುಭವ ಆದ ಮೇಲೆ ಅಧ್ಯಕ್ಷರಾದರೆ ಸೂಕ್ತ ಎಂದು ಹೇಳುವ ಮೂಲಕ ವಿಜಯೇಂದ್ರ ಮೇಲೆ ವಾಗ್ದಾಳಿ ನಡೆಸಿದರು. ಇದರಂತೆ ಗರಂ ಆದ BY Vijayendra ವಕ್ಫ್ ವಿರುದ್ಧ Yatnal ಹೋರಾಟಕ್ಕೆ ಕೌಂಟರ್ ಕೊಡಲು ಮುಂದಾಗಿದ್ದಾರೆ. ವಿಜಯೇಂದ್ರ ಬಣ ರಾಯಚೂರು, ಯಾದಗಿರಿಯಲ್ಲಿ ಅಭಿಯಾನ ನಡೆಸುತ್ತಿದೆ, ರೈತರ ಸಂಕಷ್ಟಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳುತ್ತಿದೆ. ಇದೇ ವೇಳೆ ಮಾತನಾಡಿದ ವಿಜಯೇಂದ್ರ, ಕೆಲವರದು ನಾಲಿಗೆ ಸಂಸ್ಕೃತಿ ತೋರಿಸುತ್ತದೆ ಎಂದು ಪರೋಕ್ಷವಾಗಿ ರಮೇಶ್ ಜಾರಕಿಹೊಳಿ ಹಾಗೂ Yatnal ಗೆ ಟಾಂಗ್ ಕೊಟ್ಟಿದ್ದಾರೆ. ಒಟ್ಟಾರೆ Yatnal ಗೆ ಯಾವ ನೋಟಿಸ್ ಕೊಟ್ಟರೂ ಪ್ರಯೋಜನ ಇಲ್ಲ, ಇವರು ಹಠ ಇರೋದು ಮಾತ್ರ ವಕ್ಫ್ ನೆಪದಲ್ಲಿ ಬಿಜೆಪಿ ಅಧ್ಯಕ್ಷರ ಸ್ಥಾನದ ಮೇಲೆ. ಈ ಸ್ಥಾನಕ್ಕಾಗಿ Yatnal ಅವರು ಇನ್ನು ಯಾವ ಹಂತದವರೆಗೆ ಬಾಂಬ್ಗಳನ್ನು ಸಿಡಿಸುತ್ತಾರೆ ಎನ್ನುವುದನ್ನು ಮುಂದಿನ ರಾಜಕೀಯ ತಿರುವುಗಳಲ್ಲಿ ತಿಳಿದು ಬರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.